ಹಲೋ ಸರ್, ನಮಸ್ತೆ.
ನಮಸ್ತೆ ಸರ್. ಈಗ ಒಂದು ನಿಮ್ಮಿಂದ ಒಂದು ಕ್ಲಿಯರಿಟಿ ಬೇಕಿತ್ತು ನಂಗೆ.
ಹೇಳಿ ಸರ್.
ಹಿರಿಯ ಪತ್ರಕರ್ತರು ಸಾಗರದಲ್ಲಿ ವಸಂತ ಶಿವಗಂಗ ಅಂತ ಹೇಳಿ, ಏನಂತಂದ್ರೆ ಈಗ ಅಶ್ಲೀಲ ಮೆಸೇಜ್ ಒಂದು ನಮ್ ಗ್ರೂಪಿಗೆ ಬಂತು.
ಹ್ಮ್ ಹಾ
ಹ್ಮ್ ಅದು ನೋಡಿದ್ರೆ ಅವ್ರಿಗೆ ಪಾರ್ಟಿ ಫೋನ್ ಮಾಡಿದ್ರೆ ಡಿಲೀಟ್ ಮಾಡಿದ್ವಿ, ಪಾರ್ಟಿ ಫೋನ್ ಮಾಡಿದ್ರೆ ಅವ್ರಿದ್ರೆ ಮೊಬೈಲ್ ಹ್ಯಾಂಗ್ ಆಯ್ತು ಅಂತ ಹೇಳ್ತಾರೆ.
ಹಾ
ಸರ್, ಇದ್ರ ಬಗ್ಗೆ ಏನು ಗೊತ್ತಿದೆ ನಿಮ್ಗೆ ಮಾಹಿತಿ?
ಸರ್, ಅದ್ರ ಜೊತೆಗೆ ಅಲ್ಲಿ ಆಗಿರೋದಿಷ್ಟೇ ಸರ್ ಸಮಸ್ಯೆ.
ಹಾ
ಅವನಿಗೆ ಯಾವ್ದೋ ಒಂದು ಗ್ರೂಪ್ ಇದ್ದಾನ, ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ ಮೆಸೇಜ್ ಬಂದಿರುತ್ತೆ.
ಹ್ಮ್ ಹ್ಮ್
ಆ ಮೆಸೇಜ್ ಅನ್ನ, ಆ ಅಪ್ಲಿಕೇಶನ್ ಅನ್ನ ಈತ ಇನ್ಸ್ಟಾಲ್ ಮಾಡ್ಕೊಂಡಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಅವನು ಇನ್ಸ್ಟಾಲ್ ಮಾಡ್ಕೊಂಡ ತಕ್ಷಣ ಆ ಮೊಬೈಲು ಯಾರು ಆಗ ಏನೋ ಸೈಬರ್ ಕನ್ನ ಹಾಕೋರು, ಸೈಬರ್ ಕಳ್ಳರು ಯಾರು ಇರ್ತಾರೋ, ವಂಚಕರು ಇರ್ತಾರೋ ಅವ್ರಿಗೆ ಕೈ ವಶವಾಗತ್ತಂದ್ರೆ ಅವ್ರಿಗೆ ಹ್ಯಾಕ್ ಮಾಡ್ಬಿಡ್ತಾರೆ ನಮ್ಮ ಮೊಬೈಲ್.
ಹ್ಮ್ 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 ಹ್ಮ್
ನಾವಿರೋ whatsapp ಗ್ರೂಪ್ ಎಲ್ಲ ನಮ್ಮ ನಮ್ಮ whatsapp ನಂಬರ್ ಅವನು ಯೂಸ್ ಮಾಡ್ತಾ ಯೂಸ್ ಮಾಡಕ್ಕೆ ಅವಕಾಶ ಆಗತ್ತೆ ಅವಾಗ.
ಹಾ ಹಾ ಹಾ
ಆತ ಏನ್ ಬೇಕಾದ್ರೂ ಯಾರಿಗ್ ಬೇಕಾದ್ರೂ ಅವನಿರೋ ಗ್ರೂಪಿಗೆ ಎಲ್ಲದಕ್ಕೂ ನಾವು ಮೆಸೇಜ್ ಹಾಕ್ಬೋದು.
ಹ್ಮ್ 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 ಹ್ಮ್
ಅವನ್ ಮೊಬೈಲ್ ಅಲ್ಲಿ ಇರುತ್ತಾಗ, ನಮ್ಮ ಮೊಬೈಲ್ ಅಲ್ಲಿ ನಮ್ಮ ಮೊಬೈಲ್ ಅಲ್ಲಿ ಆ ತರದ್ ಯಾವ್ದು ಇರಲ್ಲ ಆಕ್ಚುಲಿ.
ಹಾ
ಅವನು ಯಾವಾಗ ಅವ್ನ್ ಕೈವಶ ಮಾಡ್ಕೊಂಡು ಹ್ಯಾಕ್ ಮಾಡ್ಕೊಂಡು ಅವ್ನ್ ತಗೋಬಿಡ್ತಾನ whatsapp, ಅವ್ನ ಮೊಬೈಲ್ ಅಲ್ಲಿ ಇರೋವೆಲ್ಲವೂ ಈ ತರದ ಮೆಸೇಜ್ ಎಲ್ಲ ಹಾಕ್ಬಿಡ್ತಾನೆ, ಫೋಟೋಸ್ ಈ ತರದೆಲ್ಲದೂನು.
ಹ್ಮ್ ಸರ್ ಈಗ ಅಲ್ಲ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ.
ಹಾಗಾಗಿನ ಯಾರೂನು ಈ ತರ ಹ್ಮ್ ಹ್ಮ್
ಈಗ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿ ಅವನು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡೋನು.
ಹ್ಮ್ ಹ್ಮ್
ಈಗ ನೀವು ಪತ್ರಕರ್ತರು, ನಾವು ಪತ್ರಕರ್ತರು, ಆದ್ರೆ ಅವನು ಇನ್ಸ್ಟಾಲ್ ಮಾಡ್ಕೊಳ್ಳೋ ಒಂದು ಜವಾಬ್ದಾರಿ ಇರ್ಬೇಕು ಅವನಿಗೆ.
ಹ್ಮ್ ಅದು ಅವನು ಉದ್ದೇಶಪೂರ್ವಕವಾಗಿ ಮಾಡ್ಕೊಂಡು ಇಲ್ಲ ಗೊತ್ತಿದ್ದು ಗೊತ್ತಿಲ್ದೇನೆ ಮಾಡ್ಕೊಂಡು ಅದು ಅವರ ಮನಸ್ಥಿತಿ ಅವನ ಮನಸ್ಥಿತಿ ಗೊತ್ತಾಗ ಇರುತ್ತೆ ಸಂಬಂಧಪಟ್ಟಿದ್ದು ಸರ್ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಆ ತರದ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ ಹಾಕಿದಾಗ ಯಾವುದೇ ಕಾರಣಕ್ಕೆ ಇನ್ಸ್ಟಾಲ್ ಮಾಡ್ಕೋಬಾರ್ದು.
ಜನರಿಗೆ ಏನ್ ಹೇಳ್ತೀರಿ ನೀವು?
ಜನರಿಗೆ ಆ ತರದ ಬಗ್ಗೆ ನೀವೆಲ್ಲರೂ ಎಚ್ಚರವಾಗಿರ್ಬೇಕು. ಈ ತರದ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ರಿ ಅನ್ನೋ ಅಂತ ಕಳಿಸಿದಾಗ ಯಾವುದೇ ಕಾರಣಕ್ಕೆ ತಪ್ಪು ಯಾರು ಇನ್ಸ್ಟಾಲ್ ಮಾಡ್ಕೋಬಾರ್ದು. ಇನ್ಸ್ಟಾಲ್ ಮಾಡ್ಕೊಂಡ್ರೆ ಈ ತರದ ಅಶ್ಲೀಲ ಮೆಸೇಜ್ ಮೆಸೇಜ್ಗಳೆಲ್ಲವೂ ಬೇರೆಯವ್ರು ಯಾರೋ ಹಾಕಿ ನಿಮ್ಮ ಮಾನ ಮರ್ಯಾದೆ ಎಲ್ಲ ತೆಗಿಯ ತಗ್ಕೊಳ್ಳೋದು ಕೆಲಸ ಮಾಡಕ್ ಹೋಗ್ಬಾರ್ದು.
ಹ್ಮ್ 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 ಬಟ್ Suddi Sagara ದ ವೀಕ್ಷಕರಿಗೆ ಏನಂತ?
Suddi Sagara ದ ವೀಕ್ಷಕರೇ, ದಯವಿಟ್ಟು ಯಾವುದೇ ಅಪ್ಲಿಕೇಶನ್ ಬಂದಾಗ, ಬೇರೆ ಯಾವುದೇ ಗ್ರೂಪ್ಗಳಲ್ಲಿ ಬಂದಾಗ, ಈ ತರದ ಮೆಸೇಜ್ಗಳು ಬಂದಾಗ ನೀವು ಒಂಚೂರು ಎಚ್ಚರಿಕೆ ಜವಾಬ್ದಾರಿ ವಹಿಸಬೇಕು. ಆ ತರದ ಯಾವುದೇ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ರಿ, ಇಲ್ಲ ಯಾವುದೇ ಫೋನ್ ಕಾಲ್ ಬಂದ್ರು ಇನ್ಸ್ಟಾಲ್ ಮಾಡ್ಕೋಬಾರ್ದು.
ಹ್ಮ್ ಹ್ಮ್ ಹ್ಮ್
ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಿ. ಮತ್ತೆ ನಿಮ್ಮ ನಿಮ್ಮ ಏನೋ ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಮತ್ತೆ ನೀವೆಲ್ಲೋ ಯಾರ್ಯಾರಿಗೋ ನೆಗೆ ಪಾಟ್ಲಿಗಾಗ ಹಾ ನೀವು ಯಾರ್ಯಾರೋ ಆಗ್ಲಿ ಆಯ್ತು ಸರ್, ಯಾರ್ಯಾರಿಗೋ ನೆಗೆ ಪಾಟ್ಲಿಗೆ ಈ ತರದ ಸಮಸ್ಯೆಗಳಿಗೆ ಗುರಿಯಾಗಕ್ಕಿಂತನ ಎಚ್ಚರಿಕೆ ವಹಿಸೋದು ಬಹುಮುಖ್ಯ.
ಸರ್, ನಿಮ್ದು ಆಡಿಯೋ ರೆಕಾರ್ಡ್ ಆಗ್ತಿದೆ. ಹ್ಮ್ ಅಲ್ಲ ಸರ್, ಈಗ ಇವ್ರೊಂದು ಇವ್ರು ಮಾಡೋ ಇದಕ್ಕೆ ಅಡ್ಮಿನ್ ಅವರಿಗೆ ಅಡ್ಮಿನ್ ಅವ್ರಿಗೆ ಕೇಸ್ ಆಗತ್ತೆ.
ಹ್ಮ್ ಹ್ಮ್ ಹೌದೌದು ಸರ್, ಹೌದು ಹೌದು.
ಹ್ಮ್ ಅದಕ್ಕೆ ನಾವು ತಕ್ಷಣ ಡಿಲೀಟ್ ಮಾಡಿ ಎಚ್ಚರಿಕೆ ಕೊಟ್ಟಿದ್ದೀವಿ.
ಆದ್ರೆ ಆತ ಒಂದೇ ಗ್ರೂಪಿಗೆ ಹಾಕಿಲ್ಲ ಸರ್. ಸಾಗರದ ಸುಮಾರು ಗ್ರೂಪ್ಗಳು ನೋಡಿದೆ ನಾನು, ಸುಮಾರು ಗ್ರೂಪ್ ಅಲ್ಲೂ ಇದೇ ತರದ ಮೆಸೇಜ್ ಹಾಕಿಯಾನೆ.
ಹ್ಮ್ ಹ್ಮ್
ಈಗ ಪರ್ಟಿಕ್ಯುಲರ್ ಇದೇ ಒಂದೇ ಗ್ರೂಪಿಗೆ ಹಾಕಿದ್ರೆ ಅವನು ಏನೋ ಉದ್ದೇಶ ಪೂರ್ವಕ ಹಾಕಿದಾನೆ ಅಂತ ಅನ್ಬೋದು.
ಹ್ಮ್ ಹ್ಮ್
ಆದ್ರೆ ಆತ ಇರೋ ಮೂರ್ನಾಲ್ಕು ಗ್ರೂಪ್ ಅಲ್ಲಿ ಇದೇ ಮೆಸೇಜ್ ಫಾರ್ವರ್ಡ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಆತನ whatsapp ನಂಬರ್ ಹ್ಯಾಕ್ ಆಗಿದೆ. ಹ್ಯಾಕ್ ಆಗಿರೋದ್ರ ಕಾರಣದಿಂದ ಅವ್ನು ಯೂಸ್ ಮಾಡದನ್ನ ಬೇರೆಯವ್ರು ಯೂಸ್ ಮಾಡಿ ಅವ್ನ whatsapp ಅನ್ನ ಈ ತರದ ಮೆಸೇಜ್ ಹಾಕಿದ್ದಾರೆ.
ಹ್ಯಾಕ್ ಆದಾಗ ಸಾಗರ ಠಾಣೆಗೆ ಹೋಗಿ ಇಲ್ಲ ಡಿ ಎಸ್ ಪಿ ಗಮನಕ್ಕೆ
ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ಸಾವಿರಾರು ನಮ್ಮ ಸಾವಿರಾರು ಗ್ರೂಪ್ಗಳಿಗೆ ಶೇರ್ ಆಗ್ಬಿಟ್ಟಿರುತ್ತಲ್ಲ ಸರ್. ಆಗ ಏನ್ ಮಾಡಕ್ಕಾಗಲ್ಲ, ಯಾಕಂದ್ರೆ ಇವ್ನ ಮೊಬೈಲ್ ಅಲ್ಲಿ whatsapp ವರ್ಕೇ ಆಗಲ್ಲ ಅವಾಗ. ಯಾರ್ದು ಹ್ಯಾಕ್ ಆಗಿರುತ್ತೋ ಬೇರೆಯವರು ಅವ್ರದ್ದು ಯೂಸ್ ಮಾಡ್ತಿರ್ತಾರೆ. ಅವ್ನ್ ಅವಂದೇ ನಂಬರು whatsapp ಅವಂದೇ, ಯೂಸ್ ಮಾಡೋರು ಮಾತ್ರ ಬೇರೆಯವರು. ಹಿಂಗಾಗತ್ತೆ ಸರ್.
ಒಟ್ಟು ಸಾಗರ ಜನತೆ ಏನ್ ಹೇಳ್ತೀರಿ ನೀವು?
ಇದ್ರ ಬಗ್ಗೆ ಎಚ್ಚರಿಕೆ ವಹಿಸ್ಬೇಕು, ಕಾಳಜಿ ವಹಿಸ್ಬೇಕು, ಅಲ್ಲಿ ಪೋಷಕರು ಇದ್ರ ಬಗ್ಗೆ ಗಮನ ವಹಿಸ್ಬೇಕು.
Okay okay Sagara ಜೊತೆಗೆ ಮಾತಾಡಿದ ಧನ್ಯವಾದಗಳು.
Okay sir, thank you. Thank you sir.